ಸಿನಿಮಾ ನಟರಿಗೆ ಹೋಲಿಕೆ ಮಾಡಿದರೆ ನಟಿಯರ ವೃತ್ತಿ ಜೀವನ ಕಡಿಮೆಯೇ. ಮದುವೆಯಾದ ನಂತರವೋ, ಮಕ್ಕಳಾದ ನಂತರವೋ ಅವರ ಕ್ರೇಜ್ ಕಡಿಮೆಯಾಗುತ್ತಲೇ ಹೋಗುತ್ತದೆ. ಆದರೆ ಇಂದು ನಾವು ಮಾತನಾಡುತ್ತಿರುವ ಈ ನಟಿ ವಯಸ್ಸಾದಂತೆ ಕ್ರೇಜ್ ಜಾಸ್ತಿ ಆಗುತ್ತಿದೆ. ಹಾಗಾದ್ರೆ ಯಾರು ಆ ಚೆಲುವೆ ಅಂತೀರಾ? ಇಲ್ಲಿದೆ ಉತ್ತರ. ಆ ನಾಯಕಿ ಬೇರೆ ಯಾರೂ ಅಲ್ಲ, ನಯನತಾರ. ಎಲ್ಲರಿಗೂ ವಯಸ್ಸಾದರೆ ನಯನತಾರ ವಯಸ್ಸು ಹಿಮ್ಮುಖವಾಗುತ್ತದೆ. ಮೊದಲ ಸಿನಿಮಾದಲ್ಲಿ ಇರುವುದಕ್ಕಿಂತ ಈಗ ಮತ್ತಷ್ಟು ಸುಂದರವಾಗಿ ಕಾಣುತ್ತಿದ್ದಾರೆ. ಸಾಮಾನ್ಯವಾಗಿ ನಾಯಕಿಯರ ಕೆರಿಯರ್ ಗ್ರಾಫ್ ಒಂದು ಕಾಲಕ್ಕೆ ಇರುತ್ತದೆ. ಅದರ ನಂತರ ಅವಕಾಶ, ಕ್ರೇಜ್ ಕಡಿಮೆಯಾಗುತ್ತವೆ. ಆದರೆ ಈ ಚೆಲುವೆಯ ಕೆರೀರ್ ಈಗಲೂ ಉತ್ತುಂಗದಲ್ಲಿದೆ. ಸದ್ಯ ಈ ನಟಿ ಹಿರಿಯ ನಟರೊಂದಿಗೆಲ್ಲ ಸಿನಿಮಾ ಮಾಡುತ್ತಿದ್ದಾರೆ. ಅಲ್ಲದೆ ಸೌತ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯಾಗಿದ್ದಾರೆ. ಸದ್ಯ ಈ ಚೆಲುವೆ ಪ್ರತಿ ಚಿತ್ರಕ್ಕೆ ಹನ್ನೆರಡು ಕೋಟಿ ರೂಪಾಯಿ ತೆಗೆದುಕೊಳ್ಳುತ್ತಾಳೆ. ನಯನತಾರ ಆಸ್ತಿಯ ಮೌಲ್ಯ ನೂರ ಎಂಬತ್ಮೂರು ರೂಪಾಯಿ ಕೋಟಿಗೂ ಹೆಚ್ಚು ಎಂದು ವರದಿಯಾಗಿದೆ. ಈ ಚೆನ್ನೈ ಸುಂದರಿಗೆ ಹೈದರಾಬಾದ್ನಲ್ಲಿ ಎರಡು ಐಷಾರಾಮಿ ಅಪಾರ್ಟ್ಮೆಂಟ್ಗಳಿದ್ದು, ಅವು ಹೈದರಾಬಾದ್ನ ಅತ್ಯಂತ ಐಷಾರಾಮಿ ಬಂಜಾರಿ ಹಿಲ್ಸ್ನಲ್ಲಿವೆ ಎಂದು ವರದಿಯಾಗಿದೆ. ಪ್ರಸ್ತುತ ಈ ಅಪಾರ್ಟ್ಮೆಂಟ್ನ ಮಾರುಕಟ್ಟೆ ಮೌಲ್ಯ ರೂ. ಹದಿನೈದು ಕೋಟಿಯವರೆಗೂ ಇರಬಹುದೆಂದು ವರದಿಯಾಗಿದೆ. ಮತ್ತು ನಯನತಾರ ಕೇರಳದಲ್ಲಿ ತನ್ನ ಪೂರ್ವಜರಿಂದ ಪಿತ್ರಾರ್ಜಿತವಾಗಿ ಬಂದ ಆಸ್ತಿಯನ್ನು ಸಹ ಹೊಂದಿದ್ದಾರೆ. ಇದಲ್ಲದೆ ಚೆನ್ನೈನಲ್ಲಿ ನಯನ ನೂರು ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಮನೆ ಹೊಂದಿದ್ದಾರೆ. ಅಂದಹಾಗೆ ಈ ಬ್ಯೂಟಿ ನೇನು ರೌಡಿನ್ ಚಿತ್ರದ ನಿರ್ದೇಶಕ ವಿಶ್ಲೇಷ್ ಶಿವನ್ ಅವರನ್ನು ಪ್ರೀತಿಸಿ ಮದುವೆಯಾದರು. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಬಾಡಿಗೆ ತಾಯ್ತನದ ಮೂಲಕ ಇಬ್ಬರೂ ಪೋಷಕರಾದರು. ವಿಪ್ಪೇಶ್ ಶಿವನ್ಗೂ ಮುನ್ನ ಈ ಚೆಲುವೆ ಹಲವು ಸ್ಟಾರ್ ಹೀರೋಗಳ ಜೊತೆ ಅಫೇರ್ ಹೊಂದಿದ್ದರು ಎಂಬ ವರದಿಗಳು ಈಗಲೂ ಇವೆ. ಟಾಲಿವುಡ್ನಲ್ಲಿ ಟ್ರೆಂಡ್ ಸೆಟ್ ಮಾಡಿದ ಸಿಂಬು ಜೊತೆ, ಆ ನಂತರ ನಟ, ನಿರ್ದೇಶಕ ಹಾಗೂ ಡಾನ್ಸರ್ ಪ್ರಭುದೇವ ಅವರೊಂದಿಗೆ ಕೆಲ ವರ್ಷಗಳ ಕಾಲ ಸಂಬಂಧ ಹೊಂದಿದ್ದರು. ಈ ಚೆಲುವೆ ತಮಿಳು ಹೀರೋ ಉದಯನಿಧಿ ಸ್ಟಾಲಿನ್ ಜೊತೆಗೂ ಅಫೇರ್ ಹೊಂದಿತ್ತು ಎಂದು ಹೇಳಲಾಗಿದೆ. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment news channel.